ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಧನಸ್ಸು ರಾಶಿ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಧನಸ್ಸು ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನೆಲ್ಲ ನಿಮಗೆಲ್ಲ ತಿಳಿಸ್ತಾ ಹೋಗ್ತೀನಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಒತ್ತೋದನ್ನ ಮರಿಬೇಡಿ. ನೋಡಿ, ಒಂಬತ್ತನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧ ನೀಚನಾಗ್ತಾ ಇದ್ದಾನೆ. ಅದು ನೀಚ ಆಗಿದ್ದಾನೆ, ಆದ್ರೆ ವಕ್ರಿ ಆಗ್ತಾ ಇದ್ದಾನೆ. ನೀಚನಾಗಿದ್ರೂ ಕೂಡ ವಕ್ರಿ ಆಗೋದ್ರಿಂದ ಉಚ್ಚನಂತೆ ಬುಧ ಶುಭ ಫಲಗಳನ್ನು ಕೊಡ್ತಾನೆ. ಬುಧ ನಿಮಗೆ ಸಪ್ತಮಾಧಿಪತಿ ಮತ್ತೆ ದಶಮಾಧಿಪತಿ. ಚತುರ್ಥ ಭಾವದಲ್ಲಿ ಬುಧ ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಮ ಸೋದರ ಮಾವನಿಗೆ ಅನುಕೂಲ ಆಗುತ್ತೆ. ನೀವು ವಿದ್ಯಾರ್ಥಿಗಳಾಗಿದ್ರೆ ಚೆನ್ನಾಗಿ ಎಕ್ಸಾಮ್ ಅಲ್ಲಿ ಪಾಸ್ ಆಗ್ತೀರಿ. ನಿಮ್ಮ ಪ್ರಿಯತಮ ಮತ್ತು ಪ್ರಿಯತಮೆಯಿಂದ ನಿಮ್ಗೆ ಅನುಕೂಲ ಆಗುತ್ತೆ. ಯಾರು ಪುಸ್ತಕಗಳನ್ನ ಪಬ್ಲಿಷ್ ಮಾಡಬೇಕು ಅಂದ್ರೆ ಈ ತಿಂಗಳಲ್ಲಿ ಪಬ್ಲಿಷ್ ಮಾಡ್ಬೋದು. ಅಕೌಂಟೆಂಟ್ಗಳು, ಆಡಿಟರ್ಗಳಿಗೆ, ರೈಟರ್ಗಳಿಗೆ ಒಳ್ಳೆ ಸಮಯ. ಸ್ಕಿನ್ ಡಾಕ್ಟರ್ಗಳಿಗೂ ಒಳ್ಳೆ ಧನಲಾಭ ಆಗುತ್ತೆ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಆನ್ಲೈನಲ್ಲೆಲ್ಲ ಕಾಮಿಡಿ ಆಕ್ಟ್ಗಳನ್ನ ಮಾಡೋರ್ಗೆಲ್ಲರಿಗೂ ಕೂಡ ಒಳ್ಳೆ ಧನಲಾಭ ಆಗುತ್ತೆ. ಅಡ್ವೊಕೇಟ್ಗಳಿಗೂ ಕೂಡ ಧನಸ್ಸು ರಾಶಿಯವರಿಗೆ ಉತ್ತಮವಾದಂಥ ಫಲ ಪ್ರಾಪ್ತಿಯಾಗುತ್ತೆ. ಶುಕ್ರ ಚತುರ್ಥ ಮತ್ತು ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾನೆ ಈ ತಿಂಗಳು. ಅಂದ್ರೆ ಇಪ್ಪತ್ನಾಲ್ಕನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕವರೆಗೂ ಮೀನರಾಶಿಯಲ್ಲಿ ಉಚ್ಚನಾದಂತಹ ಶುಕ್ರ ಇಪ್ಪತ್ನಾಲ್ಕನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ನಾಲ್ಕನೇ ಮನೆ ಅಂದ್ರೆ ನಿಮ್ಮ ತಾಯಿ ಸುಖವಾಗಿರ್ತಾರೆ. ಹೊಸ ವಾಹನಗಳನ್ನ ಖರೀದಿ ಮಾಡ್ತೀರಿ. ಭೂಮಿ, ಮನೆ ಖರೀದಿ ಮಾಡುವಂತ ಯೋಗ ಉಂಟಾಗುತ್ತೆ. ಅಥವಾ ಹೊಸ ಬಿಲ್ಡಿಂಗ್ಗಳನ್ನು ನೀವು ಖರೀದಿ ಮಾಡ್ಬೋದು. ಅಥವಾ ನಿಮ್ಮ ಮನೆಗಳಿದ್ರೆ ಬಾಡಿಗೆಗಳಿಂದ ನಿಮಗೆ ದುಡ್ಡು ಬರೋದು, ಪ್ರಾಪರ್ಟಿ ಲೀಸ್ಗೆ ಹಾಕ್ತೀರಾ ಅಥವಾ ರೆಂಟ್ಗೆ ಹಾಕ್ತೀರಾ, ಅದರಿಂದ ದುಡ್ಡು ಬರುವಂಥದ್ದು, ಹೊಸ ಹೊಸ ಬಟ್ಟೆಗಳನ್ನ ಹಾಕೊಳ್ಳುವಂಥದ್ದು, ಲಂಗ್ಸ್ಗೆ ಸಂಬಂಧಪಟ್ಟಂತ ಡಾಕ್ಟರ್ಗಳಿಗೆ ಒಳ್ಳೆ ಧನಲಾಭ ಆಗುತ್ತೆ. ವಿದ್ಯಾರ್ಥಿಗಳು ಉತ್ತಮ ಮಾರ್ಕ್ಸ್ ತೆಗೆದು ಪಾಸ್ ಆಗ್ತೀರಿ. ಇಪ್ಪತ್ನಾಲ್ಕನೇ ತಾರೀಕು ನಂತರ ಶುಕ್ರ ಪಂಚಮ ಭಾವಕ್ಕೆ ಸಂಚಾರ ಆಗೋದ್ರಿಂದ ಮಕ್ಕಳು ಸುಖವಾಗಿರ್ತಾರೆ. ಶುಕ್ರ ನಿಮಗೆ ಆರನೇ ಮನೆ ಅಧಿಪತಿ ಮತ್ತು ಹನ್ನೊಂದನೇ ಮನೆ ಅಧಿಪತಿಯಾಗಿ ಶುಕ್ರ ನೋಡಿ ಪಂಚಮ ಭಾವದಿಂದ ಹನ್ನೊಂದನೇ ಮನೆಯನ್ನು ನೋಡ್ತಾ ಇರೋದ್ರಿಂದ ಸ್ತ್ರೀ ಮೂಲಕ ನಿಮಗೆ ಲಾಭ, ಅನುಕೂಲಗಳು, ನಿಮಗೆ ಹೆಣ್ಮಕ್ಳಿದ್ರೆ ಅವರಿಗೆ ಅಭಿವೃದ್ಧಿ, ದೈವಭಕ್ತಿ, ಸ್ತ್ರೀ ದೇವತೆಯಿಂದ ನಿಮ್ಮ ಎಲ್ಲಾ ಮನೋಕಾಮನೆಗಳು ಈಡೇರುವಂತಹ ಸಮಯ.
ಧನುಸು ರಾಶಿಯವರಿಗೆ ನೋಡಿ ಅಕ್ಯುಮುಲೇಟೆಡ್ ಕರ್ಮ ಅಂತೀವಿ. ಪಂಚಮ ಭಾವ, ಶುಕ್ರ ಗೋಚಾರದಲ್ಲಿ ಪಂಚಮ ಭಾವಕ್ಕೆ ಸಂಚಾರ ಆದಾಗ ಬಟ್ಟೆ ವ್ಯಾಪಾರಿಗಳಿಗೆ ಒಳ್ಳೆ ಧನ ಲಾಭ, ಡ್ಯಾನ್ಸ್ ಮಾಡೋರಿಗೆ ಒಳ್ಳೆ ಧನ ಲಾಭ, ಆಮೇಲೆ ಕಾಮಿಡಿ ಆಕ್ಟಿಂಗ್ಗಳು ಮಾಡೋರಿಗೆ ಒಳ್ಳೆ ಧನ ಲಾಭ, ಫ್ಯಾನ್ಸಿ ಸ್ಟೋರ್ಸ್ ನಡೆಸೋರಿಗೆ ಒಳ್ಳೆ ಧನ ಲಾಭ, ಫೈನಾನ್ಷಿಯಲ್ ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲಿರೋರಿಗೆ ಒಳ್ಳೆ ಧನ ಲಾಭ, ಜ್ಯುವೆಲರಿ ಶಾಪ್ಗಳನ್ನ ನಡೆಸೋರಿಗೆ ಒಳ್ಳೆ ಧನ ಲಾಭ, ಮದ್ಯ ವ್ಯಾಪಾರಸ್ಥರಿಗೆ ಒಳ್ಳೆ ಧನ ಲಾಭ, ಬ್ಯೂಟಿ ಆ ಇದೆಲ್ಲ ಮಾಡುವಂತವ್ರಿಗೆ ಒಳ್ಳೆ ಧನ ಲಾಭ, ಥಿಯೇಟರ್ಗಳನ್ನ ನಡೆಸೋರಿಗೆ ಒಳ್ಳೆ ಧನ ಲಾಭ. ಪ್ರಿಯತಮ ಪ್ರಿಯತಮೆಯಿಂದ ನಿಮ್ಮ ಎಲ್ಲಾ ಮನೋಕಾಮನೆಗಳು ಕೂಡ ಉಲ್ಲಾಸ ಪಡುವಂಥದ್ದು, ಸಂತೋಷ ಪಡುವಂಥದ್ದು ನಿಮಗೆ, ಅಥವಾ ನಿಮ್ಮ ಮಕ್ಕಳಿಂದ ನಿಮಗೆ ಅನುಕೂಲ ಲಾಭ ಆಗುವ ಸಾಧ್ಯತೆ. ಎಲ್ಲ ಮಕ್ಕಳು ಫಾರಿನಲ್ಲಿ ಇರ್ತಾರೆ, ತಂದೆ ತಾಯಿ ಬಗ್ಗೆ ಗಮನ ಕೊಟ್ಟು ಹಣ ಕಳಿಸಿದಾಗ ನಮಗೂ ಕೂಡ ತಂದೆ ತಾಯಿಗೂ ಕೂಡ ಸಂತೋಷ ಆಗುವಂತಹ ಸಮಯ. ಆದ್ರೆ ಹದಿಮೂರನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಯುಗಾದಿ ಹಬ್ಬ ಸೂರ್ಯಮಾನ ಪದ್ಧತಿಯ ಪದ್ಧತಿಯಂತೆ. ಒಂಬತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಚಾಂದ್ರಮಾನ ಯುಗಾದಿ ಹಬ್ಬ. ಹದಿಮೂರನೇ ತಾರೀಕು ಯಾಕೆ ಅಂದ್ರೆ ಸೂರ್ಯಮಾನ ಚಂದ್ರ ಯುಗಾದಿ ಹಬ್ಬ, ಯಾಕಂದ್ರೆ ಸೂರ್ಯ ಮೇಷ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಹದಿನೇಳನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀರಾಮನವಮಿ ಇದೆ. ನಿಮಗೆ ಶ್ರೀರಾಮನವಮಿ ಹಾಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆದ್ರೆ ಸೂರ್ಯ ಪಂಚಮ ಭಾವದಲ್ಲಿ ಶುಭ ಫಲಗಳನ್ನ ಕೊಡಲ್ಲ. ಯಾರ್ಯಾರಿಗೆ ತೊಂದರೆಗಳಾಗ್ಬೋದು? ರಾಜಕಾರಣಿಗಳಿಗೆ ಸೀಟ್ ಸಿಗದೆ ಬೇಜಾರಾಗ್ಬೋದು ಧನುಸು ರಾಶಿಯವರಿಗೆ, ಅಥವಾ ಪೊಲಿಟಿಷಿಯನ್ಸ್ಗೆ ಗೆಲ್ಲದೆ ಇರ್ಬೋದು, ಅಥವಾ ನಿಮಗೆ ಏನೋ ಒಂದು ಹಿನ್ನಡೆ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಆಮೇಲೆ ದೊಡ್ಡ ದೊಡ್ಡ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸ್ಗಳಿಗೆ ಪ್ರಮೋಷನ್ ಸಿಗದೆ ನಿಮಗೆ ಬೇಜಾರಾಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಸೂರ್ಯ ಉಚ್ಚನಾದರೂ ಕೂಡ ಸೂರ್ಯ ನಿಮಗೆ ಎಷ್ಟನೇ ಮನೆ ಅಧಿಪತಿ? ಭಾಗ್ಯಾಧಿಪತಿ. ಭಾಗ್ಯಾಧಿಪತಿಯಾಗಿದ್ರು ಕೂಡ ಪಂಚಮ ಭಾವದಲ್ಲಿ ಗೋಚಾರದಲ್ಲಿ ಸಂಚಾರ ಆಗ್ಬೇಕಾದ್ರೆ ನೀವು ಮಾಡುವಂತ ವೃತ್ತಿಯಲ್ಲಿ ತೊಂದರೆಗಳಾಗುತ್ತೆ, ಮನಸ್ತಾಪ ಉಂಟಾಗುತ್ತೆ, ಹೆಸರು ಮತ್ತು ಖ್ಯಾತಿ ಪಡೆಯಕ್ಕೆ ಕಷ್ಟ ಆಗುತ್ತೆ, ಹಿರಿಯ ಸಂಬಂಧ ಸಂಬಂಧಿಕರ ಜೊತೆ ಮನಸ್ತಾಪ ಉಂಟಾಗುತ್ತೆ, ಬೆನ್ನು ಸಂಬಂಧ ವ್ಯಾಧಿಗಳು, ಸ್ತ್ರೀಯರಿಗೆ ಗರ್ಭ ತೊಂದರೆ, ರಕ್ತ ಸಂಬಂಧ ತೊಂದರೆ, ಹೊಟ್ಟೆ ಸಂಬಂಧ ತೊಂದರೆಗಳು, ಗ್ಯಾಸ್ಟ್ರಿಕ್ ಆಗುವಂಥದ್ದು, ವೃತ್ತಿಯಲ್ಲಿ ಮೇಲಾಧಿಕಾರಿಗಳಿಂದ ಅಪಮಾನ, ಆಕಸ್ಮಿಕವಾಗಿ ಈಗ ಎಲೆಕ್ಷನ್ ಟೈಮು ಬಹಳ ಕೇರ್ಫುಲ್ ಆಗಿರಿ, ಆಕಸ್ಮಿಕ ತಪಾಸಣೆಯಿಂದ ತೊಂದರೆಗೆ ಸಿಲುಕುವ ಸಾಧ್ಯತೆ ಇದೆ. ಧನುರ್ರಾಶಿ ಜಾತಕರು ಎಚ್ಚರ, ಅಟೆನ್ಷನ್ ಪ್ಲೀಸ್.
ಆಮೇಲೆ ಧನಾಧಿಪತಿಯಾದಂಥ ಶನಿದೇವರು ಮೂರನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಧೈರ್ಯ, ಸ್ಥೈರ್ಯ, ನಿಮ್ಮ ಸಹೋದರ ಸಹೋದರಿ, ಚಿಕ್ಕ ಸಹೋದರ ಸಹೋದರಿಯಿಂದ ನಿಮಗೆ ಧನಲಾಭ ಪ್ರಾಪ್ತಿಯಾಗುವ ಸಾಧ್ಯತೆಗಳಿದೆ. ನಿಮಗೆ ಧನುಸು ರಾಶಿಯೊಳಗೆ ಇನ್ನೂ ಈ ತಿಂಗಳೆಲ್ಲ ಗುರುಬಲ ಇರುತ್ತೆ. ಆದರೂ ಗುರುವಿನ ಮನಸ್ಸು ರಾಶಿ ಪರಿವರ್ತನೆಯಾಗಿ ವೃಷಭ ರಾಶಿಯ ಕಡೆ, ನೀವು ಯಾಕಂದ್ರೆ ಮನೆ ಬದಲಾವಣೆ ಮಾಡ್ಬೇಕಾದ್ರೆ ಹೊಸ ಮನೆ ಕಡೆ ನಮ್ಗೆ ಯೋಚನೆಗಳು ಹೇಗಿರುತ್ತೋ ಹಾಗೆ ಸೂರ್ಯನಿಗೆ ಈಗ ಅಲ್ಲ ಗುರುವಿಗೆ ಈಗ ರಾಶಿ ಪರಿವರ್ತನೆ ಆಗೋ ಕೂಡ ಮನಸ್ಸು ಇದ್ರೂ ಕೂಡ ನಿಮಗೆ ಶನಿ ಬಲ ಇರುತ್ತೆ. ಮುಂದಿನ ತಿಂಗಳು ಗುರುಬಲ ಇಲ್ದಂಗಾಗುತ್ತೆ. ಆದ್ರೂ ಈ ತಿಂಗಳಲ್ಲಿ ನಿಮಗೆ ಬುಧ ಶುಭ ಫಲಗಳನ್ನ ಕೊಡ್ತಾನೆ. ಆದ್ರೆ ಮಂಗಳ ಕೂಡ ರಾಶಿ ಪರಿವರ್ತನೆ ಇಪ್ಪತ್ತ್ ಮೂರನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧ ಮಂಗಳ ಗ್ರಹ ನಿಮಗೆ ಪಂಚಮಾಧಿಪತಿ ಮತ್ತು ವ್ಯಯಾಧಿಪತಿ ಚತುರ್ಥ ಭಾವದಲ್ಲಿ ಸಂಚಾರ ಆದಾಗ ತಾಯಿಗೆ ಕೋಪ ಜಾಸ್ತಿ ಬರುವ ಸಾಧ್ಯತೆಗಳು. ಆಮೇಲೆ ಅಲ್ಲಿ ರಾಹು ಬೇರೆ ಇರೋದ್ರಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ ಮತ್ತೆ defence, paramilitary, military, border security force ಕೆಲಸ ಮಾಡೋರು ಸ್ವಲ್ಪ ಜಾಗ್ರತೆಯಾಗಿರ್ಬೇಕು. ಏನಾದರೂ ತೊಂದರೆಗಳು ತೊಂದರೆಗಳಾಗ್ಬೋದು, ಎಕ್ಸ್ಪ್ಲೋಷನ್ಸ್ ಆಗ್ಬೋದು, ಆಮೇಲೆ ಈಗ ಒತ್ತಡಗಳು ನಿಮ್ಮ ಮೇಲೆ ಬೀರ್ಬೋದು. ಯಾಕಂದ್ರೆ ಎಲೆಕ್ಷನ್ ಬೇರೆ ಆಗ್ತಾ ಇರೋದ್ರಿಂದ ನೀವು ಎಷ್ಟು ಕೇರ್ಫುಲ್ ಆಗಿರ್ತೀರೋ ಅಷ್ಟು ಒಳ್ಳೇದು. ಸಮಯ ಅಷ್ಟೊಂದು ಚೆನ್ನಾಗಿರಲ್ಲ. ಡಿಫೆನ್ಸ್ ಫೋ ಮತ್ತೆ ಡಿಫೆನ್ಸ್ ಫೋರ್ಸ್ ಅಲ್ಲಿರೋರು, ಪೊಲೀಸ್ ಡಿಪಾರ್ಟ್ಮೆಂಟ್ ಇರೋರು ಇವರೆಲ್ಲ ಬಹಳ ಎಚ್ಚರವಾಗಿರ್ಬೇಕು. ಸ್ಪೋರ್ಟ್ಸ್ ಪರ್ಸನ್ಸು ಅಷ್ಟೇನೆ, ಯಾವುದೇ ಒಬ್ಬ ಯೂನಿಯನ್ ಲೀಡರ್ ಆಗಿದ್ರು ಕೂಡ ಎಚ್ಚರವಾಗಿರ್ಬೇಕು. ಸರ್ಜನ್ಗಳು ಕೂಡ ಆಪರೇಷನ್ ಮಾಡ್ಬೇಕಾದ್ರೆ ಹೆಚ್ಚು ಕಮ್ಮಿ ಮಾಡಿದ್ರೆ ಕೆಟ್ಟ ಹೆಸರು ಬರುವ ಸಾಧ್ಯತೆಗಳಿರುತ್ತೆ. ಆ ವೈಫ್ ಯಾವುದು ನೈಫು ಎಲ್ಲ ಯೂಸ್ ಮಾಡೋರು, ಮಿಷನರಿ ವೆಪನ್ಸ್ ಯೂಸ್ ಮಾಡೋರು ಎಲ್ಲ ಬಹಳ ಜಾಗ್ರತೆಯನ್ನ ನೀವು ಈ ತಿಂಗಳು ವಹಿಸ್ಬೇಕಾಗತ್ತೆ. ಈಗ ನಾನು ಧನಸ್ಸು ರಾಶಿ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತಿಂಗಳ ಭವಿಷ್ಯ ತಿಳಿಸಿದ್ದೀನಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತೋದನ್ನ ಮರಿಬೇಡಿ. ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲಿ. ನಿಮಗೆಲ್ಲ ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಹಾಗಾದ್ರೆ ನೀವು ಏನ್ ಮಾಡಬೇಕು ಒಳ್ಳೇದಾಗಬೇಕು ಅಂದ್ರೆ ಈ ತಿಂಗಳೆಲ್ಲ ಮಹಾದೇವನ ನೆನಪು ಮಾಡಿ. ಓಂ ಮಹಾದೇವಾಯ ನಮಃ, ಓಂ ಮಹಾದೇವಾಯ ನಮಃ, ಓಂ ಮಹಾದೇವಾಯ ನಮಃ. ದೇವರುಗಳಿಗಿಂತ ದೇವರು ಮಹಾದೇವ. ದೇವತೆಗಳು ಕೂಡ ಶುಭ ಫಲಗಳನ್ನ ನಿಮಗೆ ಕೊಡ್ಬೇಕಾದ್ರೆ ಒಂದೊಂದ್ಸಲ ಮಹಾದೇವನ ಕೇಳೇ ಕೊಡ್ಬೇಕಾಗತ್ತೆ. ಅದಕ್ಕೆ ಮಹಾದೇವನ ನೆನಪು ಮಾಡಿ. ಧನಸ್ಸು ರಾಶಿಯವರಿಗೆ ಒಳ್ಳೇದಾಗ್ಲಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.